Honnavar ತಾಲೂಕಿನ ಪುರಾಣ ಪ್ರಸಿದ್ಧ ಇಡಗುಂಜಿ ಶ್ರೀ ವಿನಾಯಕ ದೇವಾಲಯದಲ್ಲಿ ಅಂಗಾರಕ ಸಂಕಷ್ಟಿಯ ಪ್ರಯುಕ್ತ ಮಂಗಳವಾರ ಸಹಸ್ರಾರು ಭಕ್ತರು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನ ಪಡೆದರು. ಭಕ್ತರಿಗಾಗಿ ಪ್ರಭಾತ ಕಾಲದಿಂದಲೇ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಬೆಳಗ್ಗೆ ಪಂಚಾಮೃತ ಅಭಿಷೇಕದೊಂದಿಗೆ ದೈನಂದಿನ ಸೇವೆಗಳು ನಡೆದವು. ಹತ್ತು ಗಂಟೆಯಿಂದ ಗಣಹೋಮ ಸಂಕಲ್ಪದೊಂದಿಗೆ ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ ಭಕ್ತರು ದೇವರ ಸನ್ನಿಧಿಯಲ್ಲಿ ಗಣಹೋಮ, ಕುಂಕುಮಾರ್ಚನೆ, ಹಣ್ಣುಕಾಯಿ, ಪಂಚಕಜ್ಜಾಯ ಸೇವೆ, ಬಾಳೆಗೊನೆ ಸೇವೆ, ಅಭಿಷೇಕ, ಮಂಗಳಾರತಿ, ಸತ್ಯ ಗಣಪತಿ ವ್ರತ, ಸತ್ಯನಾರಾಯಣ ವ್ರತ, ಪಂಚಾಮೃತ ಅಭಿಷೇಕ, ದುರ್ವಾರ್ಚನೆ, ಕುಂಕುಮಾರ್ಚನೆ ಸೇರಿದಂತೆ ವಿವಿಧ ಸೇವೆಗಳನ್ನು ಸಲ್ಲಿಸಿದರು. ಶ್ರೀ ಮಹಾಗಣಪತಿಯು ಸರ್ವಾಲಂಕಾರ ಭೂಷಿತನಾಗಿರುವ ದೃಶ್ಯ ಭಕ್ತರ ಕಣ್ಮನ ಸೆಳೆಯಿತು. ನಾಡಿನ ವಿವಿಧೆಡೆಯಿಂದ ಸಹಸ್ರಾರು ಭಕ್ತಗಣ ದೇವಾಲಯಕ್ಕೆ ಭೇಟಿ ನೀಡಿ ಪ್ರಸಾದ ಸ್ವೀಕರಿಸಿ ಪುನೀತರಾದರು. ವರುಣ ಅಬ್ಬರಿಸಿದ್ದರಿಂದ ಕೆಲಕಾಲ ಭಕ್ತಾದಿಗಳು ಮಳೆಯಲ್ಲಿಯೇ ನೆನೆಯುವಂತಾಯಿತು. ಪೊಲೀಸರು, ದೇವಾಲಯದ ಸಿಬ್ಬಂದಿಗಳು ಜನದಟ್ಟಣೆ ನಿಭಾಯಿಸುವಲ್ಲಿ ನಿರತರಾಗಿದ್ದರು.
ಸಂಕಷ್ಟಿ ದಿನ ಗಣೇಶನ ವ್ರತ ಆಚರಿಸಿದ್ರೆ ಮನೋಭಿಲಾಷೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲಿಯೂ ಪ್ರಮುಖವಾಗಿ ವರ್ಷದಲ್ಲಿ ಕೇವಲ ಎರಡು ದಿನ ಬರುವ ಈ ಅಂಗಾರಕ ಸಂಕಷ್ಟಿ ಹೆಚ್ಚು ವಿಶೇಷವಾಗಿದೆ. ಪ್ರತಿ ತಿಂಗಳು ಸಂಕಷ್ಟಿ ಮಾಡಲು ಸಾಧ್ಯವಾಗದವರು ಅಂಗಾರಕ ಸಂಕಷ್ಟ ಚತುರ್ಥಿ ಆಚರಿಸಿದರೆ ಸಾಕು, ಇಪ್ಪತ್ತೊಂದು ವ್ರತಗಳು ಮಾಡಿದ ಪುಣ್ಯ ಪ್ರಾಪ್ತವಾಗಲಿದೆ ಎಂಬ ಅಗಾಧವಾದ ನಂಬಿಕೆ ಭಕ್ತಗಣದಲ್ಲಿದೆ. ಅಂಗಾರಕ ಎಂದರೆ ಶುಭ ಮಂಗಳವಾದದ್ದು ಎಂದು ಅರ್ಥ. ಮಂಗಳ ಉಂಟು ಮಾಡುವ ಸಂಕಷ್ಟ ಚತುರ್ಥಿಯನ್ನ ಅಂಗಾರಕ ಚತುರ್ಥಿ ಎನ್ನಲಾಗುತ್ತದೆ. ಈ ವೇಳೆ ದೇವಾಲಯದ ಪ್ರಧಾನ ಅರ್ಚಕ ನರಸಿಂಹ ಭಟ್ ಅವರು ಮಾತನಾಡಿ, ಅಂಗಾರಕ ಸಂಕಷ್ಟಿಯಾಗಿದ್ದರಿಂದ ಭಕ್ತರು ಗಣಪತಿಗೆ ಪೂಜೆ ಮಾಡಿ ಚಂದ್ರನಿಗೆ ಅರ್ಘ್ಯ ನೀಡುತ್ತಾರೆ. ಅವರ ಕಷ್ಟಗಳು ನಿವಾರಣೆಯಾಗುತ್ತವೆ ಹಾಗೂ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ ಎನ್ನುವ ಪ್ರತೀತಿಯಿಂದ ಭಕ್ತರು ದರ್ಶನಕ್ಕೆ ಬರುತ್ತಾರೆ. ಭಕ್ತರಿಗೆ ಬೆಳಗ್ಗೆ ಐದು ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಮೂವತ್ತು ಕ್ವಿಂಟಾಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವನ್ನ ಮಾಡಲಾಗಿದೆ. ತೆಂಗಿನಕಾಯಿ, ಬಾಳೆಗೊನೆ ಸಮರ್ಪಣೆ ನಡೆದಿದ್ದು, ಇನ್ನೂರ ಐವತ್ತು ಗಣಹೋಮ ನಡೆದಿದೆ ಎಂದು ಹೇಳಿದರು.
ದ್ವಿಭುಜಂ ದ್ವಿಜರೋತ್ಕೃಷ್ಟಂ ತನ್ನಮಾಮಿ ಅಹಂ ಭಜೆ. ಇವತ್ತಿನ ದಿವಸ ಬಹಳ ವಿಶೇಷ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಬರ್ತಕ್ಕಂತಹ ಆ, ಶ್ರಾವಣ, ಅದರೊಳಗೂ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಅಂಗಾರಕ ಸಂಕಷ್ಟ. ಅಂಗಾರಕ ಸಂಕಷ್ಟ ಅಂದ್ರೆ ಬಹಳ ವಿಶೇಷ ಇದೆ. ಇವತ್ತಿನ ದಿವಸ ಅಂಗಾರಕನಿಗೆ ಗಣೇಶ ಪ್ರತ್ಯಕ್ಷನಾಗಿ ಅವನ ತಪಸ್ಸನ್ನ ಸಿದ್ಧಿಯಾದಂತಹ ದಿವಸ. ಹಾಗಾಗಿ ಅಂಗಾರಕ ಸಂಕಷ್ಟಿ ಅಂದ್ರೆ ಬಹಳ ವಿಶೇಷ. ಅದರೊಳಗೂ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಬಂದಿದೆ. ಅಂಗಾರಕ ಅಂದ್ರೆ ಮಂಗಲ. ಮಂಗಲ ಅಂದ್ರೆ ಅವನು ಭೂಮಿಯ ಪುತ್ರನಾದಂತ ಭೌಮ ಅಂತ ಹೇಳುವಂತ ಹೆಸರು ಇದೆ. ಆ ಮಂಗಲನಿಗೆ ಇವತ್ತು ದಿವಸ ಆ ಗಣೇಶನ ತಪಸ್ಸನ್ನು ಮಾಡಿ ಗಣೇಶನ ಆ ಪ್ರತ್ಯಕ್ಷ ಆದ ದಿವಸ. ಇವತ್ತಿನ ದಿವಸ ಯಾರು ಆ ಗಣೇಶನ ಮಂದಿರಕ್ಕೆ ಹೋಗ್ಬಿಟ್ಟು ಪೂಜೆ ಪುನಸ್ಕಾರಗಳನ್ನು ಯಾರು ಮಾಡ್ತಾರೋ ಅವರ ಇಷ್ಟ ಕಾರ್ಯ ಸಿದ್ಧಿ ಆಗ್ತದೆ, ಸಕಲ ಸಂಕಷ್ಟವೂ ಸಹ ನಿವಾರಣೆ ಆಗ್ತದೆ ಅನ್ನುವಂಥ ಪ್ರತೀತಿ. ವಿಶೇಷವಾಗಿ ಈ ಅಂಗಾರಕ ಸಂಕಷ್ಟಿ ಅಂದ್ರೆ ಒಂದು ವರ್ಷದಲ್ಲಿ ಯಾರು ಸಂಕಷ್ಟ ಚತುರ್ಥಿ ಮಾಡ್ಲಿಕ್ಕೆ ಆಗಿಲ್ವೋ ಅವರು ಈ ಅಂಗಾರಕ ಸಂಕಷ್ಟಿ ದಿವಸ ಆ ಸಂಕಷ್ಟ ಚತುರ್ಥಿ ಪೂಜೆ ಮಾಡಿದ್ರೆ ಆ ವರ್ಷದ ಸಂಕಷ್ಟ ಚತುರ್ಥಿಯ ಫಲ ಬರುತ್ತದೆ ಅನ್ನುವಂಥದ್ದು ಗಣೇಶ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಅಂದ್ರೆ ಹಿಂದೆ ಅಂಗಾರಕನು ಆ ಭಾರದ್ವಾಜ ಮುನಿಯ ಆ ಮಗನಾಗಿ ಹುಟ್ಟುತ್ತಾನೆ. ಅವನು ಕೆಂಪು ವರ್ಣದಿಂದ ಇರ್ತಾನೆ. ಅವನು ಮುಂದೆ ಆ ಮುಂದೆ ತಪಸ್ಸಿದ್ಧಿ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಆವಾಗ ಗಣೇಶ ಪ್ರತಿಷ್ಠನಾಗಿ ಈ ಸಂಕಷ್ಟ ಚತುರ್ಥಿ ದಿವಸ ಗಣೇಶ ಪ್ರತಿಷ್ಠೆ ಆಗ್ತಾನೆ. ಹಾಗಾಗಿ ಆ ದಿವಸ ಗಣ ಸಂಕಷ್ಟ ಚತುರ್ಥಿ ಬಂದ್ರೆ ಬಹಳ ವಿಶೇಷ ಅಂತ ಹೇಳಿ ಭಕ್ತರ ನಂಬಿಕೆ ಆಗಿದೆ. ಹಾಗೆ ಗಣೇಶ ಪುರಾಣದಲ್ಲೂ ಸಹ ಹೇಳಿಕೆ ಹೇಳಿ ಹೇಳಲ್ಪಟ್ಟಿದೆ. ಆ ಇವತ್ತಿನ ದಿವಸ ಸಹಸ್ರಾರು ಸಹಸ್ರಾರು ಜನಸಂಖ್ಯೆಯಿಂದ ಸುತ್ತಮುತ್ತಲಿನ ದೇಶ ವಿದೇಶ ಮತ್ತು ರಾಜ್ಯ ಹೊರ ರಾಜ್ಯದಿಂದ ಸಹ ಆ ಗಣೇಶನ ಸನ್ನಿಧಾನಕ್ಕೆ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದಲೇ ಐದು ಗಂಟೆಯಿಂದಲೇ ನಾವು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಜಿಲ್ಲಾ ನ್ಯಾಯಾಧೀಶರು ಹಾಗೆ ಪೊಲೀಸ್ ಸಿಬ್ಬಂದಿಗಳೆಲ್ಲ ಸೇರಿಬಿಟ್ಟು ಇವತ್ತಿನ ದಿವಸ ಭಕ್ತರಿಗೆ ಒಳ್ಳೆಯ ದರ್ಶನ ಆಗುವ ರೀತಿಯಲ್ಲಿ ಆರಕ್ಷಕರು ಸಹ ಬಹಳ ವ್ಯವಸ್ಥೆಯನ್ನು ಮಾಡಿ ಇವತ್ತಿನ ದಿವಸ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಸುಮಾರು ಇನ್ನೂರ ಐವತ್ತು ಗಣಹೋಮ ಹಾಗೆ ಐವ ಅರವ ಎಪ್ಪತ್ತೈದು ಸತ್ಯಗಣಪತಿ ಸತ್ಯನಾರಾಯಣ ವ್ರತ ಪೂಜಾ ಹಾಗೂ ಮೂವತ್ತು ಕ್ವಿಂಟಲ್ ಪಂಚಖಾದ್ಯ ಸಮರ್ಪಣೆಯಾಗಿದೆ. ಅದೇ ರೀತಿಯಾಗಿ ಫಲಪಂಚಾಮೃತ ಅಭಿಷೇಕ, ಅರ್ಚನೆ, ಪಂಚಾಮೃತ ಅಭಿಷೇಕ, ಹೀಗೆ ವಿವಿಧ ಕಾರ್ಯಕ್ರಮಗಳು ಸಹ ಇವತ್ತಿನ ದಿವಸ ನಡೀತಾ ಇದೆ. ಭಕ್ತ ಜನರು ಭಕ್ತಿ ಶ್ರದ್ಧೆಯಿಂದ ಇವತ್ತಿಂದ ಸವಿತರ ಸಾಲಿನಲ್ಲಿ ಬಂದು ಗಣೇಶನ ದರ್ಶನ ಪಡೆದಿದ್ದಾರೆ. ಇವತ್ತಿನ ದಿವಸ ಯಾರು ದರ್ಶನ ಮಾಡಿದಾರೋ ಅವರಿಗೆ ಆ ಸಿದ್ಧಿವಿನಾಯಕನಾದಂಥ ಮಹಾಗಣಪತಿಯು ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ. ಅವರ ಜೀವನದಲ್ಲಿ ಬರತಕ್ಕಂಥ ಸಕಲ ಸಂಕಷ್ಟವೂ ಸಹ ನಿವಾರಣೆ ಆಗಲಿ. ಗಣೇಶ ವಿಶೇಷವಾಗಿ ಇವತ್ತಿನ ದಿವಸ ಸರ್ವಾಭರಣ ಭೂಷಿತನಾಗಿ ಎಲ್ಲರಿಗೂ ದರ್ಶನ ಮಾಡ್ತಾ ಇದ್ದಾನೆ. ಗಣೇಶನಿಗೆ ಎರಡೇ ಕೈ ಇದೆ, ಎಲ್ಲ ಕಡೆ ಗಣೇಶನ ನಾಲ್ಕು ಕೈ ಇರ್ತಾರೆ, ಈ ಗಣೇಶನಿಗೆ ಎರಡೇ ಕೈ ಮತ್ತು ಎರಡು ದಂತ ಪೂರ್ತಿ ಇದೆ, ಹೊಟ್ಟೆಗೆ ಹಾವು ಸುತ್ಕೊಂಡಿಲ್ಲ. ಅಂದ್ರೆ ಬಾಲ ಗಣೇಶ ಅಂತ ಹೇಳಿ. ಸಂಕಷ್ಟ ಚತುರ್ಥಿಯಿಂದ ಯಾವ ದಿವಸ ಯಾರು ಪೂಜೆ ಮಾಡ್ತಾರೋ ಅವರ ಇಷ್ಟ ಕಾರ್ಯ ಸಿದ್ಧಿ ಆಗಲಿ, ಅವರ ಸಂಕಷ್ಟ ಒಂದು ನಿವಾರಣೆ ಆಗಲಿ, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಿ ಲೋಕ ಕಲ್ಯಾಣವಾಗಲಿ ಅಂತೇಳಿ ನಾವು ಸಹ ಗಣೇಶನ ಪ್ರಾರ್ಥನೆ ಮಾಡಿ ಸರ್ವೇ ಜನಾಃ ಸುಖಿನೋ ಭವಂತು, ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ, ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ, ಶ್ರೀರಂಗೆ ಎಸ್ತುಷ್ಟವಾಗು ಸಸ್ತನುಭಿಃ ಯಶೇಮ ದೇವಹಿತಂ ಯದಾಯು. ಎಲ್ಲರಿಗೂ ಸರ್ವ ಸರ್ವ ಜನರಿಗೂ ಸರ್ವ ಭಕ್ತರಿಗೂ ಸಹ ಆ ಮಹಾಗಣಪತಿಯು ಸರ್ವ ಮಂಗಲ ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಶೀರ್ವಾದ ದೇವರಲ್ಲಿ ಮಾಡಿ.
ಅಂತೆಯೇ ತಾಲೂಕಿನ ಕರ್ವಾ ಗ್ರಾಮದ ಕೊಳಗದ್ದೆ ಶ್ರೀ ಸಿದ್ಧಿವಿನಾಯಕ ದೇವಾಲಯದಲ್ಲಿಯೂ ವಿಶೇಷ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. Nagaraj Naik, Nudisiri news, Honnavar.